ಮೊದಲನೇದಾಗಿ ಎಲ್ಲ ನೆರೆದಿರ್ತಕ್ಕಂಥ ನಮ್ಮ Mysore ಜನತೆಗೆ ಇಲ್ಲಿರೋ ನಿಮ್ಮ thank you so much ಅಣ್ಣ. ನನ್ನ ಮೊದಲನೇ ಚಿತ್ರದಿಂದ ಇಲ್ಲಿವರೆಗೂ ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ತೋರಿಸ್ತಾನೆ ಬರ್ತಿದ್ದೀರಾ. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ. ಈಗ ನಾನು ಇನ್ನೇನು ವಾಮನನ ಚಿತ್ರ ಏಪ್ರಿಲ್ ಹತ್ತನೇ ತಾರೀಕು ಬಿಡುಗಡೆ ಆಗ್ತಿದೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರನ ವೀಕ್ಷಣೆ ಮಾಡಿ ಅಂತ ಕೇಳ್ಕೊತೀನಿ. ನಾನು ಇಬ್ರು ವ್ಯಕ್ತಿಗೆ ಎಲ್ಲ ಕಡೆ ಹೇಳ್ತೇನೆ, ಇಬ್ರು ವ್ಯಕ್ತಿಗೆ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಜೀವನದಲ್ಲಿ. ಮೊದಲನೇದು ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣ, ಎರಡನೇದು ವಿಜಯಲಕ್ಷ್ಮಿ ಅಕ್ಕ ಅವರು. ಅವರಿಬ್ರಿಗೂ thank you so much. Vamana ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ರೀಚ್ ಆಗ್ತಿದೆ ಅಂದ್ರೆ ಅವರಿಬ್ರು ಇದಕ್ಕೆ ಮೂಲ ಕಾರಣ ಆಗಿರ್ತಾರೆ. ಸೊ ಅವರಿಬ್ರಿಗೂ ಇಲ್ಲಿಂದ thanks thanks ಹೇಳಿದ್ರು ತುಂಬಾ ಚಿಕ್ಕ ಪದ ಆಗ್ಬಿಡುತ್ತೆ. ಸೊ ನಾನು ಯಾವಾಗಲೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಸೊ ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಏಪ್ರಿಲ್ ಹತ್ತನೇ ತಾರೀಕು ನಿಮ್ಮ ಮನೆಯವರಾಗಲಿ ಮತ್ತೊಬ್ಬ ನಿಮ್ಮ ಸ್ನೇಹಿತರಾಗಲಿ ಎಲ್ಲರನ್ನೂ ಕರ್ಕೊಂಡು ಚಿತ್ರಮಂದಿರಕ್ಕೆ ಹೋಗಿ ಚಿತ್ರ ನೋಡಿ ಅಂತ ಕೇಳ್ಕೊಂತೀನಿ ಅಣ್ಣ. Thank you so much. ಹೇಳಮ್ಮ
ಒಂದ್ ನಿಮಿಷ, ಅವರು ಡೈಲಾಗ್ ಹೇಳ್ಬೇಕು ಅಂದ್ರೆ ನೀವು ಸೈಲೆಂಟ್ ಆಗಿರ್ಬೇಕು.
ರೆಡಿ?
ಡೈಲಾಗ್ ಬಿಟ್ರೆ ನನ್ನ ಕಿರ್ಚಾಡೋದು. ಡೈಲಾಗ್ ಸೂಪರ್. ಹಾಗಾದ್ರೆ ನೀವೆಲ್ಲ ಸ್ವಲ್ಪ ಸೈಲೆಂಟ್ ಆಗಿರಿ. ಈಗ ಸ್ವಲ್ಪ ವಾಮನ ಸಿನಿಮಾದ ಒಂದು ಡೈಲಾಗ್ ಕೇಳೋಣ.
ಈ ದಿನ ಸಿಲಿಕಾನ್ ಸಿಟಿಗೆ ಸುಳ್ಳು ಬೈಬಲ್ ಅನ್ಕೊಂಡಿಲ್ಲ, ಆನೆ ಖರಾಬು ಕಿಲಾಡಿ ಅಂತ ಓಡಾಡ್ತಾವನಲ್ಲ ತಾತಣ್ಣ, ಅವನು ಇವತ್ತಲ್ಲ ನಾಳೆ ಬರ್ದೇ ಇರ್ತೀನಿ. Thank you so much ಅಣ್ಣ. ಹಾಗೆ ಎಲ್ಲರೂ ಸೇರಿ ಈ ಫೋಟೋದಲ್ಲಿ ಇಬ್ರು ಒಬ್ರು ಒಂದು ಲೈನ್ ಹಾಕಿ ನಮ್ಮ ಜೊತೆ ಆಡ್ತೀರಾ? ಪಕ್ಕ ಎಲ್ಲರಿಗೂ ಗೊತ್ತಿರೋ ಹಾಡು ಅದು. ಪಕ್ಕನಾ? Ready? One two three. ಇರಿ ಇರಿ, ಹೇಳ್ತೀನಿ. ಯಾವುದೇ ಕೇಡು ತಾಕದು ನಿನಗೆ ಕಾಯುವುದು ಅಭಿಮಾನ, ಸೋಲಿನ ಸೋತದು ಗೆದ್ದರು ಬೀಗದ ಒಬ್ಬನೇ ನಮ್ಮ ಯಜಮಾನ. Thank you so much ಅಣ್ಣ. ಎಲ್ಲ ನನ್ನ ಪ್ರೀತಿಯ ಫ್ಯಾನ್ಸ್ ದರ್ಶನ ಅಂತ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you ಅಣ್ಣ, thank you so much.